ತಾಲ್ಲೂಕು ಕಚೇರಿಯ ಸಭಾಂಗಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಯಾವುದೇ ಸಭೆ, ಸಮಾರಂಭ, ಜಾತ್ರೆ ಮತ್ತಿತರ ಜನಸೇರುವ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಅನುಮತಿ ಪಡೆಯಬೇಕು. ಸಾರ್ವಜನಿಕ ಸಮಾರಂಭಗಳಿಗೆ ಆಫ್ಲೈನ್ನಲ್ಲಿ ಅನುಮತಿ ಕೋರಬಹುದು. ರಾಜಕೀಯ ಸಭೆ, ರ್ಯಾಲಿಗಳಿಗೆ ಆನ್ಲೈನ್ನಲ್ಲೇ ಅನುಮತಿ ಕೋರಬೇಕು. ಅದಕ್ಕಾಗಿ ಸುವಿಧಾ ಆಪ್ ತೆರೆಯಲಾಗಿದೆ ಎಂದು ತಿಳಿಸಿದರು. ನೀತಿ ಸಂಹಿತೆಯನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಅಬಕಾರಿ, ಪೊಲೀಸ್, ತಾಲ್ಲೂಕು ಪಂಚಾಯಿತಿ, ಕಂದಾಯ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ನಡೆಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ತಾಲ್ಲೂಕಿನಲ್ಲಿ ಅಂಕಾಲಮಡುಗು, ಕಂಬಾಲಹಳ್ಳಿ, ಮಾಡಿಕೆರೆ ಕ್ರಾಸ್ನಲ್ಲಿ ಚೆಕ್ಪೋಸ್ಟ್ಗಳನ್ನು ಸ್ಥಾಪಿಸಲಾಗಿದೆ. ಮೂರು ಪಾಳಿಯಲ್ಲಿ ಅಧಿಕಾರಿಗಳ ತಂಡ ಇಪ್ಪತ್ನಾಲ್ಕು ಗಂಟೆಯೂ ಚೆಕ್ಪೋಸ್ಟ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಎಂದರು. ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್. ಆನಂದ್ ಅವರನ್ನು ನೋಡಲ್ ಅಧಿಕಾರಿಯನ್ನಾಗಿ ನೇಮಕ ಮಾಡಲಾಗಿದೆ. ತಾಲ್ಲೂಕು ಕಚೇರಿಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕಾರ್ಯನಿರ್ವಹಿಸುವ ಕಂಟ್ರೋಲ್ ರೂಂ ತೆರೆಯಲಾಗಿದೆ. ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಎರಡು ಒಂದು ಆರು ನಾಲ್ಕು ದೂರವಾಣಿಯನ್ನು ಸಂಪರ್ಕಿಸಿ ಚುನಾವಣೆಗೆ ಸಂಬಂಧಿಸಿದ ಯಾವುದೇ ಮಾಹಿತಿ ಪಡೆಯಬಹುದು ಹಾಗೂ ದೂರುಗಳನ್ನು ನೀಡಬಹುದು ಎಂದರು. ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಎಪ್ಪತ್ತೊಂದು ಮತಗಟ್ಟೆಗಳನ್ನು ಸ್ಥಾಪಿಸಲಾಗುವುದು. ನಗರ ಭಾಗದಲ್ಲಿ ಅರವತ್ತಾರು ಮತ್ತು ಗ್ರಾಮೀಣ ಭಾಗದಲ್ಲಿ ಇನ್ನೂರ ಐದು ಮತಗಟ್ಟೆಗಳಿರುತ್ತವೆ. ಹಿಂದೆ ಇನ್ನೂರ ಅರವತ್ತೈದು ಮತಗಟ್ಟೆಗಳಿದ್ದು, ಈ ಬಾರಿ ಆರು ಮತಗಟ್ಟೆಗಳನ್ನು ಹೊಸದಾಗಿ ಸ್ಥಾಪಿಸಲಾಗುವುದು. ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಭದ್ರತಾ ಕೊಠಡಿಯನ್ನು ಸ್ಥಾಪಿಸಲಾಗಿದೆ. ಈಗಾಗಲೇ ಇವಿಎಂಗಳನ್ನು ಭದ್ರತಾ ಕೊಠಡಿಯಲ್ಲಿ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಭದ್ರಪಡಿಸಲಾಗಿದೆ. ಬಲವಾದ ಪೊಲೀಸ್ ಕಾವಲನ್ನು ಹಾಕಲಾಗಿದೆ ಎಂದು ಹೇಳಿದರು. ಸಹಾಯಕ ಚುನಾವಣಾಧಿಕಾರಿ ನಟೇಶ್ ಇದ್ದರು.
ಈಗಾಗಲೇ ತಿಳಿಸಿದಂಗೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂದರೆ ನೀತಿ ನೀತಿ ಸಂಹಿತೆ ಜಾರಿಯಾಗಿದ್ದು, ಈ ನೀತಿ ಸಂಹಿತೆಗೆ ತಾಲೂಕು ಮಟ್ಟದ ಅಧಿಕಾರಿಯಾಗಿ ಇ ಒ ಅವರನ್ನು, ಅಂದರೆ ಕಾರ್ಯ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ನೋಡಲ್ ಆಫೀಸರ್ ಆಗಿ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕು ಗಂಟೆನೂ ಅಷ್ಟೇ ಕಂಟ್ರೋಲ್ ರೂಮ್ನ ಇಲ್ಲಿ ಸೆಟಪ್ ಮಾಡಿದ್ದೀವಿ. ನಮ್ಮ ತಾಲೂಕು ತಾಲೂಕು ಕಟ್ಟಡದಲ್ಲಿ, ತಾಲೂಕು ಆಫೀಸ್ ಕಟ್ಟಡದಲ್ಲೇ ಇರ್ತದೆ. ಅಲ್ಲಿ ತಾಲೂಕು ಅದರದ್ದು ನಂಬರ್ ಬಂದುಬಿಟ್ಟು ಸೊನ್ನೆ ಎಂಟು ಒಂದು ನಾಲ್ಕು ಒಂದು ಐದು ನಾಲ್ಕು zero eight one five four two five two one six four. ಇದನ್ನು ಎಲ್ಲ ನಾವು ನಮ್ಮ ನೋಟಿಸ್ ಬೋರ್ಡಲ್ಲಿ ಮತ್ತು ಎಲ್ಲ ಕಡೆಯೂ ಪ್ರಚಾರನೂ ಮಾಡ್ತಾ ಇದ್ದೀವಿ. ಯಾವುದೇ ನಿಮಗೆ ಏನೇ ಒಂದು ಮಾಹಿತಿ ಬೇಕಾದರೆ ನಮ್ಮ control room twenty four bar seven ಇರ್ತದೆ, ಆನಲ್ಲಿ ಇರ್ತದೆ. ತಾವು ನಾಗರಿಕರು ಏನಾದರೂ ವಿಷಯ ತಿಳ್ಕೊಬೇಕಾಗಿದ್ದರೆ ಅಥವಾ ನಮ್ಮ ಮಾಹಿತಿ ಸಲ್ಲಿಸಬೇಕಾಗಿದ್ದರೂ ಕೂಡ ಈ ಒಂದು ಕಂಟ್ರೋಲ್ ರೂಮ್ನ ಮಾನಿಟರಿಂಗ್ ಫೋನ್ ನಂಬರ್ ಮುಖಾಂತರ ನಮಗೆ ಮಾಹಿತಿ ತಿಳಿಸ್ಬೋದು. ಮತ್ತು ನಮ್ಮಲ್ಲಿ ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್ಸ್ ಅಂದರೆ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡುವಂಥ ಒಂದು ಟೀಮ್ಸು ಮೂರು ಇದೆ, ಒಂಬತ್ತಿದೆ. ಮೂರು ಟೀಮ್ಸ್ನ ಮೂರು ಶಿಫ್ಟಾಗಿ ಡಿವೈಡ್ ಮಾಡಿ ಒಂಬತ್ತು ಒಂಬತ್ತು ಶಿಫ್ಟ್ ಒಂದು ಟೋಟಲಾಗಿ ಒಂಬತ್ತು ತಂಡಗಳಿರ್ತವೆ. ಅಂಕಾಲ್ಮಡ್ಗು, ಕಂಬಾಲಹಳ್ಳಿ ಮತ್ತು ಮಾಡಿಕೆರೆ ಚೆಕ್ ಪೋಸ್ಟ್ಗಳು ಮೂರು ಕಡೆ ನಮ್ಮಲ್ಲಿರೋದು. ಇದರಲ್ಲಿ ಎರಡು ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇದೆ, ಅಂಕಾಲ್ಮಡ್ಗು ಮತ್ತು ಕಂಬಾಲಹಳ್ಳಿ. ಆಮೇಲೆ ಟೋಟಲ್ ಎಫ್ ಎಸ್ ಟಿಸ್ ಅಂದರೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಸ್ ನಮ್ಮಲ್ಲಿ ಆರು ಇದೆ. ಎರಡು ತಂಡಗಳು ಮೂರು ಶಿಫ್ಟಲ್ಲಿ ಕೆಲಸ ಮಾಡಿ ಟೋಟಲಾಗಿ ಆರು ತಂಡಗಳಿರ್ತವೆ ನಮ್ಮಲ್ಲಿ.
ಆಮೇಲೆ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಅಂತ ನಮ್ಮಲ್ಲಿ ಒಬ್ಬರು ಇರ್ತಾರೆ, ಒಂದು ತಂಡ ಇದೆ ಅದಕ್ಕೆ ಅಂತ. ಆಮೇಲೆ video surveillance team, F S T ತಂಡದ ಜೊತೆಗೆ ಹೋಗಿ ವಿಡಿಯೋ ಸರ್ವೆಲೆನ್ಸ್ನ ಮಾಡುವಂಥ ಒಂದು ತಂಡ ನಮ್ಮಲ್ಲಿ ಎರಡು ಟಿ ತಂಡಗಳಿದೆ. ಮತ್ತು ಈ ವಿಡಿಯೋನ ಕಲೆಕ್ಟ್ ಮಾಡ್ಕೊಂಬಂದಮೇಲೆ ಅದರಲ್ಲಿರುವಂಥ ವಿಡಿಯೋ ಕಂಟೆಂಟ್ನ ಅನಲೈಸ್ ಮಾಡೋದಕ್ಕೆ ಒಂದು ವಿ ವಿ ಟಿ ಟೀಮ್ ಇದೆ. ಅದ್ರ ಜೊತೆಗೆ ಅಕೌಂಟಿಂಗ್ ಟೀಮ್, ಏನು ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತಾರೆ ಪೊಲಿಟಿಕಲ್ ಪಾರ್ಟೀಸ್ ಕಡೆಯಿಂದ ಅದನ್ನು ಅಕೌಂಟಿಂಗ್ ಟೀಮ್ನ ವೆರಿಫೈ ಮಾಡೋದಕ್ಕೆ ಒಂದು ಅಕೌಂಟಿಂಗ್ ಟೀಮು ನಮ್ಮಲ್ಲಿ ಸ್ಟ್ಯಾಂಡ್ ಬೈಯಲ್ಲಿದೆ. ಆಮೇಲೆ ನಮ್ಮಲ್ಲಿ ಮತ ಮತ ಮತಗಟ್ಟೆಗಳಿಗೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ ಹೇಳ್ದಂಗೆ ಇನ್ನೂರ ಎಪ್ಪತ್ತೊಂದು ಮತಗಟ್ಟೆಗಳಿದ್ದು ಅದರಲ್ಲಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅರವತ್ತ ಐದಿದೆ. ಗ್ರಾಮೀಣ ಭಾಗದಲ್ಲಿ ನಲವತ್ತೆರಡು, ಅರ್ಬನ್ನಲ್ಲಿ ಇಪ್ಪತ್ತ್ಮೂರು. ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ ಹನ್ನೆರಡಿದೆ, ರೂರಲ್ ಭಾಗದಲ್ಲಿ ಹನ್ನೊಂದು, ಗ್ರಾ ನಗರ ಭಾಗದಲ್ಲಿ ಒಂದಿದೆ. ಆಮೇಲೆ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ಸ್ ಅಂದರೆ ಕ್ಯಾಶ್ ಸೀಜರ್ಸ್ ಆಗಿರುವಂಥದ್ದು ಅಥವಾ ದಾಳಿ ಮಾಡಿದಾಗ ಹಣವನ್ನು ನಮ್ಮಲ್ಲಿ ಏನು ಸೀಸ್ ಆಗಿರುವಂಥ ಪ್ರಕರಣಗಳಿದ್ದ ಅಂಥ ಒಂದು ಪೋಲಿಂಗ್ ಸ್ಟೇಷನ್ಸ್ ಏರಿಯಾಸ್ನ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ಸ್ ಅಂತ ಕರಿತೀವಿ. ಅವು ನಮ್ಮಲ್ಲಿ ಎರಡಿವೆ.